ಸುಮಾರು 80ನೇ ಇಸ್ವಿಂದ
ಹಾಂ.
ನಮ್ಮೂರಿಂದ ಬರ್ತೇವೆ ನಾವು.
ಯಾವ್ರಿ?
ರಾಣೆಬೆನ್ನೂರು ತಾಲೂಕು ಹಿರೇಬಿದರಿ ಗ್ರಾಮ.
ಹಾಂ ಹಾಂ ಹಾಂ.
ನಮ್ಮ ಸದ್ಗುರು ಶಿವಾನಂದ ಸ್ವಾಮಿಗಳು
ಹಾಂ ರೀ.
ನಮ್ಮೂರರು.
ಹಾಂ ಹಾಂ.
ಅವ್ರ ಸಮಾಧಿಯಾಗಿ ಸುಮಾರು ಈಗ 30-35 ವರ್ಷ ಆಯ್ತು.
ಹಾಂ.
39 ವರ್ಷ ಆಯ್ತು.
ಹ್ಞೂ ರೀ.
ನಾವು 80ನೇ ಇಸ್ವಿಂದನೂ ಬರ್ತಾ ಇದ್ದೀವಿ.
ಹಾಂ ಹಾಂ.
ಹಾಗಾಗಿ ನಾವು ಸಣ್ಣರಿದ್ದಾಗನ ಈ ಕಾರ್ಯವನ್ನು, ದೇವಿಯ ಕಾರ್ಯವನ್ನು ನೀವ ಮಾಡ್ಬೇಕಂತೇಳಿ ಜವಾಬ್ದಾರಿ ಕೊಟ್ಟದ್ರಿಂದ ಅವತ್ತಿನ ಕಾಲಕ್ಕೆ ಆ ಆರ್ಥಿಕ ಪ್ರತಿವಾಗಿ ಏನಂತ ಹಂಗೆ ಮಾಡ್ತಿದ್ವಿ.
ಹಾಂ. ಹಾಂ.
ಇವತ್ತು ಎಲ್ಲವನ್ನು ಕೊಟ್ಟಾನ ಸದ್ಗುರು ಶಿವಾನಂದ, ಎಲ್ಲವನ್ನು ಕೊಟ್ಟಾನ.
ಹಾಂ ರೀ.
ಹಂಗಾಗಿ ನಮಗೆ ದೇವಿಯ ಜಾತ್ರೆಯನ್ನು ಮಾಡ್ತೇವೆ.
ಹಾಂ.
ಏನೋ ಇಲ್ಲಿ ಕಾರ್ಯಕ್ರಮ ಮಾಡಿದ್ನಪ್ಪ ಅಂದ್ರೆ ಪ್ರಸಾದ ರೂಪದಾಗಿ ಮಾಡ್ತೇವೆ. ಮತ್ತು ನಾವು ಇಲ್ಲಿ ಯಾರೂ ಏನಾರು ಪ್ರಸಾದ ಮಾಡಿದ್ನಪ್ಪ ಅಂದ್ರೆ ತಿನ್ನಕ್ಕಾಗಿ ಬಂದಲ್ಲ, ಸಾಧು ಸತ್ಪುರುಷರಿಗೆ ಪ್ರಸಾದ ಮಾಡಿಸಿ ಅದಕ್ಕೊಂದು ಮಾತು ಹೇಳ್ತಾರೆ, ಉಣಿಸ್ ವರ ಕೇಳಬಾರ್ದಂತ, ಬೈದು ಶಾಪ್ ಕೇಳಬಾರ್ದಂತ.
ಹಾಂ. ಹೌದು ಹೌದು. ಹ್ಞೂ. ಹ್ಞೂ. ಹಾಂ ರೀ.
ಹಂಗಾಗಿ ನಾವು ಉಣಿಸು ವರ ಕೇಳೋದಿಲ್ಲ, ಅದು ಆಟೋಮೆಟಿಕಲಿ ಬರ್ತೈತಿ.
ಹಾಂ ಹಾಂ.
ಹಂಗಾಗಿ ಸುಮಾರು 45 ವರ್ಷಗಳಿಂದ ಈ ಕಾರ್ಯವನ್ನು ಮಾಡ್ತಾ ಇದ್ದೇವೆ. ಮತ್ತು ಅನೇಕರು, ನಾನೊಬ್ಬನ ಅಲ್ಲ, ನನ್ನ ಜೊತೆಗೆ ಅನೇಕ ನಮ್ಮ ಬೀಗರು ಇರ್ಬೋದು, ನನ್ನ ಅಣ್ಣ ತಮ್ಮರು ಇರ್ಬೋದು, ಮತ್ತು ಬೇರೆ ಯಾರ ಶಿವಾನಂದ ಸಿದ್ಧಾರೂಢ ಭಕ್ತರಿದ್ದರು ತಮ್ಮ ತಮ್ಮ ವ್ಯಕ್ತಾನುಸಾರವಾಗಿ ಈ ದೇವಿ ಜಾತ್ರೆಗೆ ಭಾಗವಹಿಸ್ತಾರೆ.
ಹಾಂ ರೀ.
ತಮ್ಮ ಕೈಲಾದಷ್ಟು ಧನ ಸಹಾಯ ಏನು ಸಾಧ್ಯತೆ ಅಂದು ಕೊಡ್ತಾರೆ.
ಹಾಂ ಹಾಂ. ಹಾಂ.
ಹಂಗಾಗಿ ಅವ್ರು ಯಾರ್ಯಾರು ಏನೇನು ಮಾಡ್ಯಾರ ಅಷ್ಟು ಫಲನಾಗೈತಿ.
ಹಾಂ ರೀ.
ಈಗ ನಾಯಕನಟ್ಟಿ ತಿಪ್ಪೆದ್ರು ಸ್ವಾಮಿ ಕೆರೆ ಕಟ್ಸ್ಬೇಕಾದ್ರ ಒಂದು ಗುಂಪಿ ಮಾಡ್ತಾರಂತ, ಮಣ್ಣಿನ ಗುಂಪಿ ಮಾಡಿ ಬೆತ್ತ ಸುತ್ತಾರಂತ.
ಹ್ಞೂ ರೀ. ಹಾಂ ಹಾಂ ಹಾಂ.
ಏನಂತ, ನೀವು ಮಾಡಿದವರಿಗೆ ಮಾಡಿದಷ್ಟು ನೀಡು ಭಿಕ್ಷೆ ಅಂತೇಳಿ.
ಹಾಂ.
ಒಂದು ಹೆಣ್ಮಗಳು ದಿಮ್ಮನ್ಸಿರ್ತಾಳ, ಆಕೆ ದಿಮ್ಮನ್ಸಿದಾಗ 2 ರೂಪಾಯಿ ಬರ್ತಾವ.
ಹಾಂ.
ಹಂಗಾಗಿ ಯಾರ್ಯಾರು ಎಷ್ಟೆಷ್ಟು ದುಡ್ದಾರ ಅಷ್ಟು ಫಲ ಸಿಕ್ಕತಿ.
ಹ್ಞೂ.
ನಾವು 45 ವರ್ಷದಿಂದ ದುಡ್ದವಿ, ಕೂಲಿ ಕೊಟ್ಟಾನ ಅಜ್ಜ ನಮಗೆ ಕೂಲಿ ಕೊಟ್ಟಾನ.
ಹಾಂ.
ಇನ್ನೊಂದು ಬಾಕಿ ಐತಿ, ಯಾವಾಗ ಕೊಡ್ತಾನ ನೋಡೋಣ.
ಏ ಆಗಲಿ ಆಗಲಿ ಅಂತಂದು ಗುರುನಾಥರಂತ ನಾವು ಹಾರೈಸ್ತೇವೆ.
ಹಂಗಾಗಿ ಇಷ್ಟು ವರ್ಷದಿಂದ ಬರ್ತೇವೆ, ಒಳ್ಳೇದಾಗಲಿ.
ಹಾಂ, ಶಿವಾಯ ನಮಃ.